ಒಂದೇ ಪೆಟ್ಟಿಗೆ ಎಳ್ದಾಕ್ತಾರ ಅಂತ ಇದ್ರಲ್ಲೂ ಎಳಿತಾರ, ಮತ್ತೆ 15 ಅಡ್ಡ ನಿಲ್ಸ್ಕೊಂಡಾರೆ.
ಎರಡು ಸಪೋರ್ಟ್ ಮಾಡ್ಬೇಕು, ಒಂದ್ರಲ್ಲಿ ಬರಲ್ಲ ಗಾಡಿ.
ಅಣ್ಣ, ಏನ್ ಮಾಡ್ತು ಗೊತ್ತಾ, ಈಗ ಅದಕ್ಕೆ ಹಾಕ್ತಾರೆ,
ಯಾವುದೇ ಕಾರಣಕ್ಕೂ
ಹಾ,
ಅದಕ್ಕೆ ಹಾಕ್ಬಿಟ್ಟು ಇಟಾಚಿಗೆ ಹಾಕ್ತಾರೆ.
ಒಂದ್ರಲ್ಲಿ ಯಾವುದೇ ಕಾರಣಕ್ಕೆ ಬರಲ್ಲ ಗಾಡಿ.
ಈಗ 4 ಕಡೆ ಪರ್ದದಲ್ಲಿ ಬರ್ತಿತ್ತೆ, 1 2 3 4 ಆ ಕಡೆ
ಅದು ಎಳಿಬೋದು.
ಎರಡು ಸಪೋರ್ಟ್ ಮಾಡಿ ಮೂರು ಸಪೋರ್ಟ್ ಮಾಡ್ಬೇಕು.
ಎತ್ಕೊಡ್ತಿತ್ತೆ.
ಮಾನ್ಯ ವೀಕ್ಷಕರೇ, ನೀವೆಲ್ಲ ಲಕ್ಷಾಂತರ ಜನ ಓಡಾಡುವಂತ ಒಂದು ಚಿನ್ನದ ರಸ್ತೆ ಅನ್ಬೇಕದನ್ನ, ಬೆಂಗಳೂರು ಮಂಗಳೂರು ಹೈವೇ ನೀವೆಲ್ಲರೂ ಕೇಳಿರ್ತೀರ. ಸಕಲೇಶ್ಪುರದಿಂದ ಮುಂದೆ ಬಂದ್ರೆ ಇದು ಸಿರಾಡಿ ಘಾಟು. ಸಿರಾಡಿ ಘಾಟಿನ ಹೈವೇ ಎಲ್ಲಿದೆ ಅಂತ ಹೇಳಿ ಪಾಪ ನೀವು ಹುಡುಕ್ಬೇಕು ಇದ್ರಲ್ಲಿ ಈಗ. ಯಾಕಂತ ಹೇಳಿದ್ರೆ ಸಿರಾಡಿ ಘಾಟಿನ ಹೈವೇನೇ ಇಲ್ಲ ಈಗ. ಏನು ಮಂಗಳೂರಿಗೆ ಏನ್ ರಸ್ತೆಗೆ ಬರ್ತಾ ಇದ್ರು, ಮಂಗಳೂರಿಗೆ ಬೆಂಗಳೂರಿನಿಂದ ಮಂಗಳೂರಿಗೆ ಬರುವಂತವ್ರು ಇದ್ರು ಅಥವಾ ಹಾಸನದಿಂದ ಬರುವಂತಿದ್ರು, ಈಗ ಅವ್ರಿಗೆ ರಸ್ತೆನೇ ಇಲ್ಲ. ಸಿರಾಡಿ ಹೈವೇ ನೀವು ನೋಡ್ತಾ ಇದ್ರಲ್ಲ, ಹೈವೇ ಸಂಪೂರ್ಣವಾಗಿ ಕೊಚ್ಕೊಂಡೋಗಿದೆ ಈ ಬಾರಿ ಮಳೆಗೆ ಅಂತ ಹೇಳಿದ್ರೆ ಏನು ಅವೈಜ್ಞಾನಿಕವಾದ ಒಂದು ಕಾಮಗಾರಿ ಇದೆ. ಈ ಕಾಮಗಾರಿಗೆ ಸಂಪೂರ್ಣವಾಗಿ ಕೊಚ್ಕೊಂಡೋಗಿದೆ. ನೀವು ನೋಡ್ಬೋದು ಪೂರ್ತಿ ಹೈವೇದಲ್ಲಿ ಯಾವ ರೀತಿ ಮಣ್ಣನ್ನು ಎತ್ತುತ್ತಾ ಇದ್ದಾರೆ ಅಂತೇಳಿ. ನಿನ್ನೆನೆ ಪೂರ್ತಿ ಗುಡ್ಡ ಇಲ್ಲಿ ಕುಸಿದು ಬಿದ್ದಿದೆ. ಅಲ್ಲಿ ನೋಡ್ಬೋದು ನೀವು ಮುಂದೆ ಲಾರಿಗಳಿರ್ಬೋದು, ಪ್ರತಿಯೊಂದಿರ್ಬೋದು, ಪ್ರತಿಯೊಂದು ಇದರಲ್ಲಿ ಸಿಕ್ಕಾಕೊಂಡಿದೆ. ಹೀಗೇನೆ ನಾನು ಇವತ್ತು ವಿಕ್ರಮ್ ಗೌಡ್ರ ಹತ್ರನು ಮತ್ತೆ ಏನ್ ಪಶ್ಚಿಮ ಘಟ್ಟದ ಪರಿಸರ ಹೋರಾಟಗಾರ ವಿಕ್ರಮ್ ಗೌಡ್ರು ಇದ್ದಾರೆ, ಅವ್ರ ಹತ್ರನೇ ನಾನು ಮಾತಾಡ್ತಾ ಹೋಗ್ತೇನೆ. ನೀವು ಮುಂದೆ ನೋಡ್ಬೋದು ಆ ಬೆಂಗಳೂರು ಮಂಗಳೂರು ಇದು ಹೈವೇ ಇದು. ನೀವು ಹೈವೇನ ಹುಡುಕಿ ಇವತ್ತು ನಿಮ್ಗೆ ಯಾವ್ದಾದ್ರು ಎಲ್ಲಾದ್ರೂ ಹೈವೇಯ ಕುರುವಿದೆನಾ ಅಂತ ನೀವು ನೋಡಿ ಇಲ್ಲಿ ಇದರಲ್ಲಿ. ಸರ್, ಇಲ್ಲೊಂದು ಹೈವೇ ಇತ್ತಲ್ಲ, ಬೆಂಗಳೂರು ಮಂಗಳೂರು ಜಗತ್ತಿನ ಫೇಮಸ್ ಹೈವೇ ಎಲ್ಲಿದೆ ಸರ್ ಇಲ್ಲಿ?
ನಾನು ನೋಡ್ತಾ ಇದ್ದೀನಿ, ಎಲ್ಲೂ ಕಾಣ್ತಾ ಇಲ್ಲ. ಆದರೆ ಅದನ್ನ ಈ ಹೈವೇ ಇವರು ಅವೈಜ್ಞಾನಿಕ ಒಂದು ವರ್ಕ್ ಮಾಡಿ ಎಲ್ಲ ಪುಸ್ತಕದ ಬದನೆಕಾಯಿಗಳು ಪಶ್ಚಿಮ ಘಟ್ಟದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಗೊತ್ತಿಲ್ಲದಲೇ 45 ಡಿಗ್ರಿಯಲ್ಲಿ ಈ ಬೆಟ್ಟಗಳನ್ನ ಕೊರತು ತೆಗಿಬೇಕಿತ್ತು. ಇವರು 90 ಡಿಗ್ರಿ ಮಾಡಿ ಇಲ್ಲಿಯ ಹೆವಿ ರೈನಿಂದ ಅಷ್ಟೇ ಅಲ್ಲ, ಅತಿ ಮಳೆ ಬಂದಾಗ ಕೆಲವೇ ಗಂಟೆಗಳಲ್ಲಿ 5-10 ಇಂಚು ಮಳೆ ಬಂದಾಗ ಭೂಮಿ ಒಳಗೆ ನೀರನ್ನ ತಗೊಂಡಲೇ ಮೇಲ್ಮುಖವಾಗಿ ಒತ್ತಡ ಏರ್ಪಟ್ಟಾಗ ಇಳಿಜಾರಿನಲ್ಲಿ ನೀರು ಹರಿಯುತ್ತೆ. ಅದು ಜೇಡಿ ಮಣ್ಣು ಕೆಳಗಿದ್ದಾಗ ಇದೆಲ್ಲ ಭೂಕುಸಿತ ಸರ್ವೇ ಸಾಮಾನ್ಯ.
ಏನ್ ಸರ್ ಇದು? ಯಾವ ಯಾವ ರಸ್ತೆ ಸರ್ ಇದು?
ಅದೇ ರೀತಿ ಆಗಿದೆ ಇಲ್ಲಿ. ಇದು ಬೆಂಗಳೂರು ಮಂಗಳೂರು ಹೈವೇ ರೋಡ್. ಇದು
ಯಾವಾಗ ಆಯ್ತು ಸರ್? ಪೂರ್ತಿ ಗುಡ್ಡನೇ ಕುಸಿದೋಗಿದೆ ಹಿಂದ್ಗಡೆ,
ಈ 2 ವರ್ಷದ ಹಿಂದೆ ನಾನು ನಿಂತಿನಲ್ಲ, ನನ್ನ ಮುಖದ ನೇರಾಗಿ ಒಂದು 100 ಮೀಟರ್ ಹಿಂದೆ ಒಂದು ಲಾರಿನ ಇಡೀ ಏನು ಅರ್ಜುನ ಅಲ್ಲಿ ಕೇರಳದ ಒಬ್ಬ ಅರ್ಜುನ ಅನ್ನೋ ಅಂಕೋಲ್ ಹತ್ರ ಹೋಗಿ ಲಾರಿ ಎಳ್ಕೊಂಡು ಹೋಯ್ತು ಮಣ್ಣು. ಅದೇ ರೀತಿ ಇಲ್ಲೂ ಆಗಿತ್ತು. ಅವನು 5 ದಿವಸ ಕಾರ್ಯಾಚರಣೆ ಮಾಡಿ ನೀರು ತೆಗೆದು ಅವನ ಬಾಡಿ ತೆಗೆದು. ಆದರೆ ಇದು ಸಿಕ್ಕಾಪಟ್ಟೆ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ.
ಸ್ಲೈಡಿಂಗ್ ಆಗಿದೆ
ಇದು ಮುಂದೇನು ಇದು ಭಾರಿ ಡೇಂಜರೇ ಇದು.
ಸರ್. ಈಗ ಮತ್ತೆ ನೀವು ಹಿಂದೆ ಹೇಳಿದ್ರಲ್ಲ ಇಲ್ಲೊಂದು ಗಾಡಿ ಬಿದ್ದಿತ್ತು ಅಂತ ಹೇಳಿ, ಎಲ್ಲಿ ಸರ್ ಗಾಡಿ ಬಿದ್ದಿತ್ತು?
ಇಲ್ಲಿಂದ 100 ಮೀಟರ್ ದೂರದಲ್ಲಿ ಮೇಲ್ಗಡೆ ಒಂದು ಗಾಡಿನ ಮಣ್ಣು ಎಳ್ಕೊಂಡು ಹೋಗಿ ಕೆಳಗಡೆ ಒಂದು ದೊಡ್ಡ ಒಂದು 500 ಅಡಿ ಒಂದು ಪ್ರಪಾತಕ್ಕೆ ಬಿದ್ದಿತ್ತು. ಅಲ್ಲೊಂದು ಕೆರೆ ಒಳಗೆ ಲಾರಿ ಬಿದ್ದಿತ್ತು.
ಲಾರಿ.
5 ದಿನ ಅದಲ್ಲಿ ಒಂದು 3 ಮೋಟ್ರ್ ಇಟ್ಟು ನೀರನ್ನು ಖಾಲಿ ಮಾಡಿ ಆ ಬಾಡಿ ತೆಗೆದು ನಾವು. ನಾನು ಇದ್ದೆ ಆ ಕಾರ್ಯಾಚರಣೆಯಲ್ಲಿ. ಇದು ಇಲ್ಲಿ ಸರ್ವೇ ಸಾಮಾನ್ಯ. ಇದೆಲ್ಲ ಮನುಷ್ಯರು ಮಾಡಿದ ಅವಾಂತರಗಳಿಂದ ಆಗಿರೋದು.
ಸರ್, ಅಲ್ಲಿ ಕೆಳಗೀಗ ರೈಲ್ವೆ ಏನೋ ಮಾಡ್ತಾ ಇದಾರಲ್ಲ, ಏನ್ ಸರ್ ಏನ್ ಮಾಡ್ತಾ ಇದಾರೆ ರೈಲ್ವೆ ಟ್ರ್ಯಾಕ್ ಏನದು?
ಅದು ಸಕಲೇಶ್ಪುರ ಮಂಗಳೂರು ರೈಲ್ವೆ ರೋಡ್, ಅದು ಅಲ್ಲೂ ಭೂಕುಸಿತ ಆಗಿದೆ. ದಾರಿ ಉದ್ದಕ್ಕೂ ಭೂಕುಸಿತ ಆಗಿದೆ. ಈಗ ರೈಲ್ನ ಸ್ಟಾಪ್ ಮಾಡಿದ್ದಾರೆ.
ಅಲ್ಲೇನ್ ಕ್ಲೀನ್ ಮಾಡ್ತಾ ಇದ್ರಲ್ಲ,
ಅಲ್ಲೆಲ್ಲ ಮಣ್ಣು ತೆಗೆದು ಕ್ಲೀನ್ ಮಾಡ್ತಾ ಇದ್ದಾರೆ.
ಕುಸಿತ ನಿಲ್ಲಾರ್ದಂತೀರ?
ಇದು ಮುಗಿಯದ ಕತೆ. ಪ್ರತಿ ಮಳೆಗಾಲದಲ್ಲೂ ಇದು ಆಗ್ತಲೇ ಇರುತ್ತೆ, ಜೀವಗಳು ಹೋಗ್ತಾ ಇರ್ತವೆ. ಇದು ಮುಗಿಯದ ಕತೆ. ಇದು ಪಶ್ಚಿಮ ಘಟ್ಟದಲ್ಲಿ ಈ ರೀತಿ ಮನುಷ್ಯರು ಪ್ರಕೃತಿಯ ಮೇಲೆ ಅನಾಚಾರ ಅತ್ಯಾಚಾರ ಮಾಡಕ್ಕೆ ಹೋದರೆ ಅದರ ಫಲಿತಾಂಶ ಇದು.
ಬೆಂಗಳೂರು ಮಂಗಳೂರು ಹೈವೇ ಅಂತೇಳಿ ಇಲ್ಲಿ ಹೈವೇನೇ ಕಾಣಿಸ್ತಾ ಇಲ್ಲ.
ಹೈವೇ ಕಾಣ್ತಾ ಇಲ್ಲ. ಮೇಲಿಂದ ಕಾಫಿ ತೋಟ ಜರಿದು ಬಂದು ರೋಡಿಗೆ ಬಂದು ಕೂರ್ತಾ ಇದೆ. ಇನ್ನೂ 3 ತಿಂಗಳು ಮಳೆಗಾಲ ಇದೆ. ಇನ್ನು ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತ ಹೇಳಕ್ಕಾಗಲ್ಲ.
ಒಟ್ಟಾರೆಯಾಗಿ ಇದು ಹೈವೇ ದುಸ್ಥಿತಿ ಅಂತೀರಾ?
ಇದು ಯಾವುದೇ ಪ್ಲಾನ್ ಇಲ್ದಲೆ ಅಲ್ಲಿ ಎಲ್ಲೋ ಬಯಲ್ಸೀಮೆಯಲ್ಲಿ ಬೆಂಗಳೂರು ಸೈಡ್ ಕೆಲಸ ಮಾಡಿದಂಗೆ ಇಲ್ಲಿ ವೆಸ್ಟರ್ನ್ ಘಾಟಲ್ಲಿ ಕೆಲಸ ಮಾಡಿದೆ. ಈ ಪುಸ್ತಕದ ಬದನೆಕಾಯಿಗೆ ಗೊತ್ತಾಗಲ್ಲ ಇದೆಲ್ಲ. ಇಲ್ಲಿ ಲೋಕಲ್ ಅವ್ರನ್ನ ಕೇಳ್ಕೊಳ್ಬೇಕು, ಅವ್ರನ್ನ ಯಾರನ್ನು ಕೇಳಲ್ಲ ಇವರು. ಆ ರೀತಿ ಮಾಡಿದಾಗ ಇದೆಲ್ಲ ಸರ್ವೇ ಸಾಮಾನ್ಯ. ಅಂಕೋಲದಲ್ಲಾಗಿರೋದು ಇದೆ, ಎಲ್ಲ ಕಡೆ ಆಗ್ತಾ ಇರೋದು ಇದೇ ತರ.
ಗಾಡಿ ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ ಹಿಂದೆ, ದೊಡ್ಡ ಅನಾಹುತನೇ ಆಗಿ ಸೃಷ್ಟಿಯಾಗಿದೆ.
ಹೌದು ಹೌದು, ಆದರೆ ಯಾರು ಇಲ್ಲಿ ಸತ್ತೋಗಿಲ್ಲ. ಸತ್ತೋದ್ರು ಮಾತ್ರ ಅದಕ್ಕೊಂದು ಬೆಲೆ ಇಲ್ಲಿ ಸರ್ಕಾರಕ್ಕೆ, ಯಾರು ಸತ್ತೋಗಿಲ್ಲಲ್ಲ, ಹಾಗಾಗಿ ಇದೇನು ದೊಡ್ಡ ಇದಲ್ಲ ಅಂತ ಅವ್ರದ್ದು. ಆದರೆ ಈಗಲೇ ಇನ್ನು ಒಂದು ಗಂಟೆಯಲ್ಲಿ ಇಲ್ಲಿ 2-3 ಇಂಚು ಮಳೆ ಹೊಡೆದ್ರೆ, 5 ಇಂಚು ಮಳೆ ಹೊಡೆದ್ರೆ ಮತ್ತೆ ಈ ಮೇಲೆ ಏನಿದೆ ಅದೆಲ್ಲ ಜಾರಿ ಬರುತ್ತೆ,
ಇದೆಲ್ಲ ಕುಸಿದ್ ಬೀಳುತ್ತಂತೀರ?
ಎಲ್ಲ ಕುಸ್ತು ಬರುತ್ತೆ. ಯಾಕೆಂದ್ರೆ ಮೇಲ್ಗಡೆಯಿಂದ ಭೂಮಿ ಒಳಗಿಂದ ನೀರೇ ಬರ್ತಾ ಉಂಟು, ನೀರು, ಮಣ್ಣು, ಕಲ್ಲು, ಮರ ಬರ್ತಾ ಉಂಟು. ಇದು ಯಾವುದೇನು ಶಾಶ್ವತ ಅಲ್ಲ. ಇನ್ನು ಯಾವ್ದಾರ 1 ಗಂಟೆ ಮಳೆ ಹೊಡೆದ್ರೆ ಸಾಕಿಲ್ಲಿ, ಇನ್ನೇನು ಉಳಿಯಲ್ಲ ಇಲ್ಲಿ.
ಪೂರ್ತಿ ಹೋಗುತ್ತೆ ಅಂತೀರಾ?
ಹೌದು. ಮತ್ತೆ ಇದು ಸಕಲೇಶ್ಪುರ ಅತಿ ಮಳೆ ಬೀಳೋ ಜಾಗ. ಇಲ್ಲಿ ಏನಾಗಿದೆ ಅಂದ್ರೆ ಈ ಬಯಲುಸೀಮೆ ರಾಜಕೀಯದಲ್ಲಿ ಸಕಲೇಶ್ಪುರನ ಅರೆಮಲೆನಾಡು ಅಂತ ಮಾಡಿದ್ದಾರೆ. ಸಕಲೇಶ್ಪುರದಲ್ಲಿ ಈಗಾಗಲೇ 300 ಇಂಚು ಮಳೆ ಜಾಸ್ತಿ, ಅದಕ್ಕಿಂತ ಜಾಸ್ತಿ ಆಗಿದೆ. ಸಕಲೇಶ್ಪುರನ ಬಯಲುಸೀಮೆ ವರ್ಗಕ್ಕೆ ಸೇರಿಸಿ ಇದು ಅರೆಮಲೆನಾಡು ಅಂತ ಮಾಡಿದ್ದಾರೆ. ಏನು ಚಂದ್ರಪಟ್ಟಣ, ಹೊಳೆನರಸೀಪುರ ಇವ್ರನ್ನೆಲ್ಲ ಅರೆಮಲೆನಾಡು ಜೊತೆಗೆ ನಮ್ಮ ಸಕಲೇಶ್ಪುರನು ಸೇರಿಸಿದ್ದಾರೆ.
ಆದ್ರೆ
ಇಲ್ಲಿ ಯಾವುದೇ ಪರಿಹಾರಗಳು ಬಂದರೂ ಅದನ್ನೆಲ್ಲ ಅವ್ರುಗಳು ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸೇತುವೆಗಳಾಗಲಿ, ಪರಿಹಾರ ಆಗಲಿ, ಬೆಳೆ ಪರಿಹಾರ ಆಗಲಿ, ಇಲ್ಲ ರಸ್ತೆಗಳಾಗಲಿ ಯಾವ ಆಗ್ತಾ ಇಲ್ಲ. ಅದೇ ನಮ್ಮ ಪಕ್ಕದ ಮೂಡಿಗೆರೆ ತಾಲೂಕಲ್ಲಿ ಅದು ಮಲೆನಾಡು ಅಂತ ಮಾಡಿ ಮಲೆನಾಡು ಅಭಿವೃದ್ಧಿ ಮಂಡಳಿ ಅಂತ ಒಂದು ಪ್ರತ್ಯೇಕ ಮಂಡಳಿ ಇದೆ. ಅಲ್ಲಿ ಬರೋ ಪರಿಹಾರಗಳು ನಮ್ಮಲ್ಲಿಗೆ ಬರ್ತಾ ಇಲ್ಲ. ನಮ್ಮಲ್ಲಿಗೆ ಬಂದಿದ್ನು ನಮ್ಮಲ್ಲಿ ಮಲೆನಾಡಲ್ಲಿ ಸರಿಯಾದ ರಾಜಕಾರಣಿಗಳು ಇಲ್ಲದ ಕಾರಣ ಅದನ್ನೆಲ್ಲ ಬಯಲುಸೀಮೆ ಪ್ರಭಾವಿ ರಾಜಕಾರಣಿಗಳು ಅವರ ಅರೆ ಮಲೆನಾಡಿಗೆ ತಗೊಂಡೋಗಿ ಇಲ್ಲಿ ಈ ಸಕಲೇಶ್ಪುರ ತಾಲೂಕಿನ ಆಲೂರು ತಾಲೂಕಿಂದ ತೆಗೆದು ಬಿಸಾಕಿ, ಆಲೂರನ್ನು ಅದು ಅಲ್ಲಿ ಕಡಿಮೆ ಮಳೆ ಇರೋದ್ರಿಂದ ಅದು ಅರೆ ಮಲೆನಾಡೆ. ಆದರೆ ನಮ್ಮ ಸಕಲೇಶ್ಪುರವನ್ನು ಪ್ರತ್ಯೇಕ ಮಾಡಬೇಕು. ಸಕಲೇಶ್ಪುರ ಪ್ರತ್ಯೇಕ ಮಾಡಿ ಇದು ಪೂರ್ಣ ಪ್ರಮಾಣದ ಮಲೆನಾಡು ಅಂತ ಮಾಡಬೇಕು. ಮಲೆನಾಡು ಅಭಿವೃದ್ಧಿ ಮಂಡಳಿಯಿಂದ ಏನೇನು ಮೂಡಿಗೆರೆ ತಾಲೂಕಿಗೆ ಬರ್ತಾ ಇದೆ ಅವೆಲ್ಲ ನಮಗೂ ಬರಬೇಕು. ಮೂಡಿಗೆರೆ ತಾಲೂಕಿನಷ್ಟೇ ಮಳೆ ಇಲ್ಲಿ ಅದಕ್ಕಿಂತ ಜಾಸ್ತಿ ಆಗ್ತದೆ, ಕೊಡಗಿನಕ್ಕಿಂತ ಇಲ್ಲಿ ಮಳೆ ಜಾಸ್ತಿ ಆಗ್ತಾ ಉಂಟು.
ಹೌದು ಸರ್.
ಆದರೂ ನಾವು ಹಿಂದೆ ಬೀಳೋ ಕಾರಣ ನಮ್ಮ ಈ ಬಯಲುಸೀಮೆ ರಾಜಕಾರಣಿಗಳ ಕುತಂತ್ರದಿಂದ.
ರಾಜಕಾರಣಿಗಳ ಸರ್, ಒಟ್ಟು ಈಗ ನೀವು ನಿಂತ್ಕೊಂಡಿರೋದು ಇದೊಂದು ರಾಷ್ಟ್ರೀಯ ಹೆದ್ದಾರಿ. ಈಗ ಹೆದ್ದಾರಿ ಇಲ್ಲೇ ಇಲ್ಲ, ಇಲ್ಲಿ ಎಲ್ಲ ಪೂರ್ತಿ ಹೋಗ್ಬಿಟ್ಟಿದೆ.
ಇದೊಂದು ರಾಷ್ಟ್ರೀಯ ಹೆದ್ದಾರಿ. 45 ಡಿಗ್ರಿ ತೆಗಿಬೇಕು. ಯಾವುದೇ ಒಂದು ಬೆಟ್ಟಗಳನ್ನ ಯಾವುದೇ ಅದು ಕೊರೆಯದಿದ್ರೆ, ಇವರು 90 ಡಿಗ್ರಿ ತೆಗೆದಾಕಿದ್ರೆ ಬೆಟ್ಟಗಳು ಜರಿತವೆ, ಎಲ್ಲ ಜರಿ. ಈ ಇಂಜಿನಿಯರ್ಗಳಿಗೆ ಏನು ಗೊತ್ತು ಇವರಿಗೆ?
ರೈಲ್ವೆ ಹಳಿಗಳು ಸರ್, ಅದು ಉಳಿತದು.
ರೈಲ್ವೆ ಹಳಿ ಈಗ ಸದ್ಯಕ್ಕೆ ನನಗೆ ಅನ್ನಿಸ್ದಂಗೆ ಇನ್ನೊಂದು ತಿಂಗಳೇನು ರೈಲು ಓಡಾಡೋಕೆ ಆಗಲ್ಲ. ಆ ರೈಲಿಂದ ಇಲ್ಲಿ ಸಕಲೇಶ್ಪುರ ತಾಲೂಕಿಗೆ ಏನು ಆಗಿಲ್ಲ, ಬೇಕಾಗಿಲ್ಲ. ಆ ರೈಲಿಂದ ನಮ್ಮ ಕಾರಿಡಾರ್ಗಳು ನಾಶ ಆಗ್ತದವೆ. ಇಡೀ ವೆಸ್ಟರ್ನ್ ಘಾಟ್ ಎಲ್ಲ ನಾಶ ಆಗ್ತದೆ, ಭೂಕುಸಿತ ಆಗಿ.
ಇದು ಸರ್, ಇಲ್ಲಿ ಸುಮಾರು ಕಲ್ಲುಗಳಿದಾವೆ ಈ ಗುಡ್ಡದಲ್ಲಿ.
ಮಲೆನಾಡಲ್ಲಿ ಸಾಮಾನ್ಯಕ್ಕೆ ಭೂಮಿ ತಳದಲ್ಲಿ ಕಲ್ಲುಗಳು ಈಗ ಏನಾಗುತ್ತೆ ಅಂದ್ರೆ, ಅಲ್ಲಿಂದ ಮೇಲಿಂದ ಭಾರಿ ನೀರು ಬಂದಾಗ ಭೂಮಿ ಅದನ್ನ ಒತ್ತಡ ಬಂದಾಗ ಭೂಮಿ ಆ ನೀರನ್ನ ಹೀರ್ಕಣದಲ್ಲೇ ಬಿಟ್ಟಾಗ ಕೆಳಭಾಗಕ್ಕೆ ಹರಿಯತ್ತಿಗೆ ಕಲ್ಲಿನ ಮೇಲೆ ಹರಿತದಲ್ಲ, ಆಗ ಆ ಮೇಲ್ಮಣ್ಣು ಎಲ್ಲ ಕುಸಿದು ಬರ್ತದೆ.
ಸೊ ಒಟ್ಟಾರೆಯಾಗಿ ಇದು ಈಗ ಹೈವೇ ಅನ್ನೋದು ದುರಂತದ ಹೆದ್ದಾರಿ ಆಗಿದೆ.
ಇದೊಂಥರ ಸಾವಿನ ಮನೆ ಹೈವೇ ಹೆದ್ದಾರಿ ಉಂಟಲ್ಲ,
ಇದು ಯಾವಾಗ ಕುಸಿದಿದ್ದಂತೆ ಸರ್? ನಿನ್ನೆ ರಾತ್ರಿ
ಇದು ಒಂದು 15 ದಿವಸದಿಂದಲೂ ಕುಸಿತಲೇ ಇದೆ, ಬೀಳ್ತಲೇ ಇದೆ.
ಬೀಳ್ತಾನೆ ಇದೆ, ಸೊ ಈಗೆಲ್ಲ ಗಾಡಿ ಎಲ್ಲ ಸಿಕ್ಕಾಕೊಂಡಿದೆ.
ಇದು ಗಾಡಿ ಸಿಕ್ಕಾಕೊಂಡಿದೆ. ಕೆಲವು ಕಳಸತಿ ಗಾಡಿ ಏನೋ ಅಲ್ಲಿ ಅಂಕೋಲದ ಹತ್ರ ಹೇಗೆ ಅರ್ಜುನನ ಗಾಡಿ ಹೋಯ್ತು, ಹಾಗೆ ಇಲ್ಲಿ ಒಂದು ಗಾಡಿ ಹೋಗಿತ್ತು. ಅದು ಇಲ್ಲಿ ಸಿಕ್ತು, ಆದರೆ ಅಲ್ಲಿ ಸಿಕ್ಕಿಲ್ಲ. ಇದು ದುರಂತ. ಇದು ನಮ್ಮ ಅಭಿವೃದ್ಧಿ ಯಾರೋ ಉದ್ಧಾರ ಆಗೋಕ್ಕೆ ಯಾರೋ ಹಣ ಮಾಡೋಕ್ಕಾಗಿ ಎತ್ತಿನೊಳೆ ಯೋಜನೆ ಅಂತ ಮಾಡಿರು. ಇಲ್ಲಿ ನಮ್ಮ ಸಕಲೇಶ್ಪುರಕ್ಕೆ ಇದೊಂದು ಈ ದರಿದ್ರ ಹೆದ್ದಾರಿ ಅಂತ ಮಾಡಿರು. ಇನ್ನೊಂದು ಆ ರೈಲ್ವೆ ಇಲಾಖೆಯಿಂದ ರೈಲ್ವೆ ಇದು ಮಾಡಿರು. ಇಡೀ ನಮ್ಮ ಸಕಲೇಶ್ಪುರದ ಪರಿಸರ ಎಲ್ಲ ನಾಶ ಆಗೋಯ್ತು. ನಮ್ಮ ಮಲೆನಾಡನ್ನ ಎಲ್ಲ ಕೊಳ್ಳೆ ಹೊಡಿತಿದ್ದಾರೆ. ನಮ್ಮ ಏನು ಎತ್ತಿನೊಳೆ ಅಂತ ಇದೆ ಅದು ನಮ್ಮ ನೀರನ್ನ ತಗೊಂಡೋಗಿ ಬಯಲ್ಸೀಮೆಗೆ ತಗೊಂಡು ಹೋಗ್ತಿದ್ದಾರೆ. ಬಯಲ್ಸೀಮೆ ಉದ್ಧಾರ ಮಾಡೋಕ್ಕಾಗಿ ನಮ್ಮ ಮಲೆನಾಡನ್ನೆಲ್ಲ ಹಾಳು ಮಾಡಿ ಇದೇ ರೀತಿ ಆದ್ರೆ ಎತ್ತಿನೊಳೆ ಮಲೆನಾಡನ್ನು ಮುಗಿಸಿ ಹಾಕುತ್ತೆ.
ಒಟ್ಟು ಅಲ್ಲ ಸರ್, ಒಟ್ಟು ಇನ್ನು ಭೂ ಕುಸಿಯುವುದ್ರಲ್ಲಿ ದೊಡ್ಡ ವಿಷಯನೇ ಇಲ್ಲ ಪೂರ್ತಿ.
ಮಲೆನಾಡು ಕುಸಿದು, ಮಲೆನಾಡು ಅದರಲ್ಲೂ ಸಕಲೇಶ್ಪುರ ನೋಡಿ, ಮೂಡಿಗೆರೆ ತಾಲೂಕಿಗೆ ಏನು ಅಂಥದ್ದು ಏನೂ ಆಗ್ತಾ ಇಲ್ಲ. ಅಲ್ಲೊಂದು ಮಂಗಳೂರು ಬೆಂಗಳೂರು MHBL ಅಂತ ಒಂದು ಪೈಪ್ಲೈನ್ ಒಂದು ಹೋಗಿದೆ ಬಿಟ್ಟರೆ, ಗ್ಯಾಸ್ ಲೈನ್ ಮತ್ತೆ ಆಮೇಲೆ GAIL gas authority of India limited ಅವ್ರದ್ದು, ಆಮೇಲೆ ಅದೊಂದು ಬಿಟ್ಟರೆ ಬೇರೆ ಏನೂ ಹೋಗಿಲ್ಲ. ಇನ್ನೊಂದು ಚಾರ್ಮುಡಿ ಘಾಟ್. ಆದರೆ ಇಲ್ಲಿ ಎಲ್ಲ ಯೋಜನೆಗಳನ್ನು ತಂದು ಇಲ್ಲೇ ಹಾಕ್ತಿದ್ರೆ ಇಲ್ಲಿ ನಮ್ಮ ಸಕಲೇಶ್ಪುರದ ನೀರೇ ಅವ್ರಿಗೆ ಆಗ್ಬೇಕು, ಸಕಲೇಶ್ಪುರದಲ್ಲಿ ಅವ್ರ ರೈಲ್ಗಳು ಓಡಬೇಕು, ಸಕಲೇಶ್ಪುರದಲ್ಲೇ ಹೈವೇ ಆಗ್ಬೇಕು, ಸಕಲೇಶ್ಪುರದಲ್ಲೇ ಪೈಪ್ಲೈನ್ಗಳು ಹೋಗ್ಬೇಕು.
ಒಟ್ಟಾರೆ
ಹೌದು, ಆದರೂ ಸಕಲೇಶ್ಪುರನ ಅರೆಮಲ್ನಾಡು ಮಾಡಿ ನಮಗೆ ಅನ್ಯಾಯ ಮಾಡ್ತಿದ್ದಾರೆ ಬಯಲುಸೀಮೆ ರಾಜಕಾರಣಿಗಳು. ಸಕಲೇಶ್ಪುರನ ಮಲೆನಾಡು ಅಭಿವೃದ್ಧಿ ಮಂಡಳಿಗೆ ಸೇರಿಸ್ಬೇಕು.
ಸರ್, ಇದು ಹಿಂದೆ ಇರುವುದು ಯಾವ ಬೆಟ್ಟ ಸರ್?
ಅದು ಕ್ಯಾನಹಳ್ಳಿ ಬೆಟ್ಟಗಳು ಅಂತ. ಅದು ಸಹ ಅಲ್ಲಿಂದ ಆಚೆ ಅದು ಕ್ಯಾನಹಳ್ಳಿ ಅಂತ. ಅದ್ರ ಕೆಳಗೆ ಎತ್ತಿನೊಳೆ ಹರಿಯುತ್ತೆ. ಅಲ್ಲೊಂದು ಚಿಕ್ಕದೊಂದು ಟರ್ಬೈನ್ ಹಾಕೊಂಡಿದ್ದಾರೆ. ಈಗ ಕರೆಂಟ್, ಒಳ್ಳೆ ಕರೆಂಟ್ ಹೋಗ್ತಾ ಉಂಟು, ಒಳ್ಳೆ ನೀರಾಗ್ತಾ ಉಂಟು. ಅಲ್ಲಿಂದ ಕೆಳಗೆ ರೈಲ್ವೆ ಒಂದು ದಾರಿ ಇದೆ, ಅದೆಲ್ಲ ಕ್ಯಾನಹಳ್ಳಿ ಅಂತ. ಆ ಬೆಟ್ಟದ ಮೇಲ್ಗಡೆ
ಅಂದ್ರೆ ಏನ್ ಸರ್ ಅದು ಮೇಲಿನ ಬೆಟ್ಟದ ಪ್ರದೇಶ ಯಾವ್ದದು?
ಅದು ನಮ್ಮ ಸಕಲೇಶ್ಪುರ ತಾಲೂಕಿಗೆ ಸೇರಿದ್ದು. ಕ್ಯಾನಹಳ್ಳಿ ಅಂತ ಒಂದು ಗ್ರಾಮ ಇದೆ.
ಅಲ್ಲೂ ಎಸ್ಟೇಟ್ಗಳಿದಾವೆ
ಅಲ್ಲಿಂದ ಎಸ್ಟೇಟ್ಗಳಿದ್ದಾವೆ, ಹಳ್ಳಿಗಳಿದ್ದಾವೆ, ಎಲ್ಲ ಇದೆ.
ಸರ್. ಇದು ಗುಡ್ಡ ಹಿಂದೆ ಕುಸ್ದಿದೆ ಅಲ್ಲ, ಇದ್ರ ಹಿಂಭಾಗ ಏನಿದೆ ಸರ್? ಇದು ಯಾವ ಏರಿಯಾ ಇದು?
ಇದು ಕಾಫಿ ಎಸ್ಟೇಟು.
ಯಾವ ಊರಿದು?
ಇದು ದೊಡ್ಡ ತಪ್ಪಲೆ ಅಂತ.
ಹಾ,
ಇದು ಮಾರ್ನಹಳ್ಳಿ, ಆಮೇಲೆ ಹೆಗ್ಗದ್ದೆ ಪಂಚಾಯಿತಿಗೆ ಸೇರ್ತದೆ ಈ ಜಾಗ. ಸಕಲೇಶ್ಪುರ ತಾಲೂಕು. ಇದು ಹಾನುಬಾಳ್ ಹೋಬಳಿಗೆ ಸೇರ್ತದೆ.
ಸೊ ಇದು ದೊಡ್ಡದು ಸರ್. ನಿಮ್ ಹಿಂದೆ ಇರುವುದು ನೇರವಾಗಿ
ಹಿಂದೆ ಇರೋದು ಅದು ಕ್ಯಾನಹಳ್ಳಿ ಗ್ರಾಮಕ್ಕೆ ಸೇರುತ್ತೆ. ಅದೆಲ್ಲ ಫುಲ್ ಅದೇ ಕ್ಯಾನಹಳ್ಳಿ.
ಯಾಕಂದ್ರೆ
ಹೌದು, ಕ್ಯಾನಹಳ್ಳಿ. ಈ ನಮ್ಮ ಎಡಭಾಗಕ್ಕಿರೋದು ಎತ್ತಿನಹೊಳೆ. ಈ ಎತ್ತಿನಹೊಳೆ ಅಗ್ನಿಯ ಮೂರ್ಕಣ್ಗುಡ್ಡದಲ್ಲಿ ಹುಟ್ಟಿ ಈ ನದಿ ಅರಬ್ಬಿ ಸಮುದ್ರ ಸೇರ್ತದೆ. ಎತ್ತಿನಹೊಳೆ ಹರಿಯೋ ಜಾಗ ಇದು.
ಇವರು ಡೋಣಿಗಲ್ಲಲ್ಲಿ ಇದು ಮಾಡಿದಾರಲ್ಲ ಸರ್, ಅದೇ ಆಗದು.
ಈ ಎತ್ತಿನಹೊಳೆಗೆ ದೋಣಿಗಲ್ಲಲ್ಲಿ ಒಂದು ಡ್ಯಾಮ್ ಮಾಡಿದ್ದಾರೆ. ಅದು ಎತ್ತಿನಹೊಳೆ ಪ್ರಾಜೆಕ್ಟೇ ಆಗಿದೆ, ಈಗಾಗಲೇ ಡ್ಯಾಮ್ ರೆಡಿ ಆಗಿದೆ.
ಸಿಕ್ಕಾಪಟ್ಟೆ ಕೆಲಸ ಮಾಡೋರು.
ನಿನ್ನೆ ನೈಟ್ ಬಂದವರು ಅವರು, ನೈಟಿಂದ ಇಲ್ಲೇ ಇದ್ದಾರೆ ಪಾಪ.
ಈಗ ಬೇರೆ ಇದೊಂದೇ, ಇನ್ನೂ ಬೇರೆ ಇತ್ತ ಸಿಕ್ಕಾಕೊಂಡಿತ್ತ?
ಇಲ್ಲ, ಇದು ಒಂದು
ಇಲ್ಲ, ಇದೊಂದು ಎರಡು ಕಂಟೈನರು, ಒಂದು ಡಾಮರ್ ಗಾಡಿ
ಹಾಂ
ಒಂದು ಡಾಮರ್ ಗಾಡಿ, ಎರಡು
ಸಿಕ್ಕಾಕೊಂಡಿತ್ತು.
ಸಿಕ್ಕಾಕೊಂತು.
ಹಾಂ
ಡಾಮರ್ ಗಾಡಿ ಎಳ್ದ್ಬಿಟ್ಟು ಮತ್ತೆ ಕಂಟೈನರ್ ಅಲ್ಲೇ ಅಡ್ಡ ನಿಂತಿದೆ ಇದ್ರ ಮುಂದೆ. ಆತನ ಗಾಡಿ ತೆಗೆದು ಕಳ್ಸವ್ರೆ. ಇದೊಂದು
ಒಂದೇ ಪೆಟ್ಟಿಗೆ ಎಳ್ದಾಕ್ತಾರ ಅಂತ ಇದ್ರಲ್ಲೂ ಎಳಿತಾರ, ಮತ್ತೆ ಅದನ್ನೇ ಗಾಟ ನಿಲ್ಸ್ಕೊಂಡಾರೆ.
ಇದ್ರಲ್ಲಿಲ್ಲ.
ಎರಡು ಸಪೋರ್ಟ್ ಮಾಡ್ಬೇಕು, ಒಂದ್ರಲ್ಲಿ ಬರಲ್ಲ ಗಾಡಿ.
ಅಣ್ಣ ಏನ್ ಮಾಡ್ತು ಗೊತ್ತಾ, ಈಗ ಅದಕ್ಕೆ ಹಾಕ್ತಾರೆ,
ಹಾ, ಹೇಳ್ತಾರೆ ಹೇಳ್ತಾರೆ, ಅಲ್ಲೇ ಇದಾಕಿದ್ದಾರೆ ಚೈನು.
ಹಾ,
ಅದಕ್ಕೆ ಹಾಕ್ಬಿಟ್ಟು ಇಟಾಚಿಗೆ ಹಾಕ್ತಾರೆ.
ಒಂದ್ರಲ್ಲಿ ಯಾವ್ದೇ ಕಾರಣಕ್ಕೆ ಬರಲ್ಲ ಗಾಡಿ.
ಹೌದೌದು, ಇದಕ್ಕೆ ಹಾಕ್ತಾರಲ್ಲ, ಇದಾಕಿದೆ ಚೈನ್ ಹಾಕಿ.
ಈಗ 4 ಕಡೆ ಪರ್ದದಲ್ಲಿ ಬರ್ತಿತ್ತೆ, 1 2 3 4 ಆ ಕಡೆ
ಅದು ಎಳಿಬೋದು.
ಎರಡು ಸಪೋರ್ಟ್ ಮಾಡಿ ಮೂರು ಸಪೋರ್ಟ್ ಮಾಡ್ಬೇಕು.
ಎತ್ಕೊಡ್ತಿತ್ತೆ.
ಹಾ, ಅವನಿದ್ರೆ ಏನಾರ ಮಾಡ್ತಿದ್ದ. ಈಗ ಆ ಮನೇಲಿ ಯಾರಿದ್ದಾರೆ?
ಯಾರು ಇಲ್ಲ ಇವಾಗ.
ಇವಾಗ ಯಾರು ಇಲ್ಲ, ಯಾರು ಇಲ್ಲ.
ಯಾರು ಇಲ್ಲ.
ಅವ್ರ ಅಣ್ಣ ಇರ್ತೀನಿ ಅಂತ ಹೇಳಿದ್ರು. ಫುಲ್ ಹೋಗಿದ.
ಹೋಗ್ತದೋಡಿ.
ಅದಲ್ಲಿ ಕುಸಿತಾ ಇರೋದು.
ಬರುತ್ತೆ
ಹಾ,
ಬರ್ತಾ ಇದೆ.
ಬರ್ತಾನೆ ಇರುತ್ತೆ.
ಜೋರ್ ಮಳೆ ಬಂದ್ರೆ.
ಮಣ್ಣು ಬರುತ್ತಲ್ಲ, ಅದಕ್ಕೆಲ್ಲ ಬಿಚ್ಚಿದ್ದು.
ಆ
ಮಣ್ಣು ಬರುತ್ತಲ್ಲ, ಅದಕ್ಕೆ ಈ ರೋಪೆಲ್ಲ ಬಿಚ್ಚಿದ್ ನೋಡಿ.
ಯಾಕೆ?
ಮಣ್ಣು ಬರುತ್ತೆ ಅಂತ ಹೇಳ್ಬಿಟ್ಟು
ಯಾವ್ದು ಬರ್ತದೆ ಅಂತ?
ಮಳೆ ಬಂದಾಗ ಮಣ್ಣು ಬಂದೇ ಬರುತ್ತೆ.
ಅದೆಲ್ಲ ಆ ಮಣ್ಣು ನಿಂತಿದ್ದೀರಣ್ಣ.
ಅಯ್ಯೋ, ಬೇಕಿತ್ತ ನನಗೆ.